ರಾಮನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಅವರನ್ನು ಪಕ್ಷದಿಂದ ಉಚ್ಛಾಟನೆ ಮಾಡಿ ಅವರ ಮೇಲೆ ದೂರನ್ನು ಎಸ್ಐಟಿಗೆ ನೀಡುವಂತೆ ಸಕಲೇಶಪುರದ ಎಪಿಎಂಸಿ ಮಾಜಿ ಅಧ್ಯಕ್ಷ ಕವನ್ಗೌಡ ಆಗ್ರಹಿಸಿದರು.
ಅದನ್ನ ಗಮನಿಸ್ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಜೆ ಡಿ ಎಸ್ ಸಂಬಂಧಪಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗ್ತದೆ. ಅದ್ರಲ್ಲಿ ಇನ್ನೊಂದು ಕಂಟೆಂಟ್ ಹಾಕ್ತಾರೆ, ಈ ಶಿಷ್ಯನ ಜೊತೆ ಇರೋದು ಟ್ರೈಲರ್ ಮಾತ್ರ, ಗುರು ಜೊತೆ ಇರೋ ಪಿಕ್ಚರ್ನ ರಿಲೀಸ್ ಮಾಡ್ತೀವಿ ಅನ್ನೋ ತರ.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ
ಏನೋ ಅಂತ ಗಮನಿಸಿಲ್ಲ,
ಗಮನಿಸಿ ಅದ್ರಲ್ಲಿ ಈಗ
ಮಾತನಾಡಿದ ಅವರು, ಇತ್ತೀಚೆಗಷ್ಟೇ
ನಾನು ಕೂಡ
ನಿಮ್ಮ ವರಿಷ್ಠರು ಏನ್ ಆಕ್ಷನ್ ತಗೋತಾರೆ ಅನ್ನೋದು ಮ್ಯಾಟರ್ ಆಗುತ್ತೆ.
ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ
ಜೆ ಡಿ ಎಸ್
ಅಲ್ಲ, ಆ ತರ ಆ ತರ ಇದ್ರೆ ಯಾರು ಅದನ್ನ ಪ್ರಸಾರ ಮಾಡಕ್ಕೆ ಈಗ ಇಂಡಿವಿಜುವಲಿ ಏನಾಗಿ ಕೊಟ್ರು ನೋಡಿ, ಎಲ್ಲದಕ್ಕೂ.
ರಾಮನಗರ ಕ್ಷೇತ್ರದ ಶಾಸಕ ಇಕ್ಬಾಲ್ ಹುಸೇನ್ ಹಾಗೂ ಅಲ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರ ಅಶ್ಲೀಲವಾದ ವಿಡಿಯೋ ಕಾಲ್ ಮಾಡುತ್ತಿರುವ ತುಣುಕು ಹರಿದಾಡುತ್ತಿದ್ದು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಇನ್ನೂ ಏಕೆ ಸುಮ್ಮನೆ ಕುಳಿತಿದೆ?
ಈಗ ಈ ವಿಚಾರವನ್ನು ನಾವು ತಡಿಬೇಕು, ಯಾರು ಇಂಡಿವಿಜುವಲ್ ಬರ್ತಿರೋದು. ಇನ್ನು ಪಕ್ಷ ಕ್ರಮ ತಗೊಳ್ಳೋದು ಅದೇನ್ ಮಾಡ್ಬೇಕು ಅದನ್ನ ಮಾಡಿರ್ತಾರೆ.
ಹಾಸನ ಜಿಲ್ಲೆಯ ಪೆನ್ಡ್ರೈವ್ ಪ್ರಕರಣವನ್ನು ವಹಿಸಿಕೊಂಡಿರುವ ಎಸ್ಐಟಿಯು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವ ನಲ್ಕೆ ನವೀನನನ್ನು ಏಕೆ ಬಂಧಿಸಲಿಲ್ಲ?
ಆದ್ರೆ ನಾನ್ ಕೇಳ್ತೀನಲ್ಲ, ಕಾಂಗ್ರೆಸ್ನಲ್ಲಿ ದೌರ್ಜನ್ಯದಲ್ಲಿ ಏನಿದೆಯಲ್ಲ ಅದನ್ನ ಯಾಕೆ ಎಸ್ I ಟಿಗೆ ನೀವು ವರ್ಗಾವಣೆ ಮಾಡಲ್ಲ?
ಯಾರ ರಕ್ಷಣೆಯಲ್ಲಿದ್ದಾರೆ? ಕೂಡಲೇ ಬಂಧಿಸಿ ಸತ್ಯಾಂಶವನ್ನು ರಾಜ್ಯದ ಜನರ ಮುಂದಿಡಬೇಕೆಂದು ಆಗ್ರಹಿಸಿದರು. ಪೆನ್ಡ್ರೈವ್ ಎಲ್ಲಿಂದ ಬಂತು, ಯಾರು ಕೊಟ್ಟವರು ಎಂಬುದನ್ನು ರಾಜ್ಯದ ಜನರ ಮುಂದೆ ಇಡಬೇಕು. ಅಶ್ಲೀಲವಾದ ಮಾಹಿತಿಯನ್ನು ಪ್ರಕಟಿಸುವುದು ಶಿಕ್ಷಾರ್ಹ ಅಪರಾಧ ಎಂದರು.
ಅಲ್ಲ, ಇವತ್ತಿನ ಏನು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕರೆದಿರೋ ವಿಚಾರ ಏನಂತ ಹೇಳಿದ್ರೆ, ಈಗ
ಪತ್ರಿಕಾಗೋಷ್ಠಿಯಲ್ಲಿ ಲೋಹಿತ್, ರಂಜಿತ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸಾಮಾಜಿಕ ಜಾಲತಾಣದಲ್ಲಿ ಸೆಕ್ಷುವಲ್ ಕಂಟೆಂಟ್ ಇರೋಂಥದ್ದನ್ನ ಪ್ರಸಾರ ಮಾಡೋಂಥ ವಿಚಾರವಾಗಿ ಏನು ಈಗ ನಾವು ಪೆನ್ ಡ್ರೈವ್ ಪ್ರಕರಣ ಆಗಿದೆ ಈಗ ಹಾಸನದಲ್ಲಿ, ಅದ್ರ ವಿಚಾರವಾಗಿ I T act ಅಡಿ ವೆರಿ ಕ್ಲಿಯರ್ಲಿ ಹೇಳ್ತದೆ, ಸೆಕ್ಷನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಅಪರಾಧ ಇದೆ.
ಯಾವ ಯಾವ ಸರ್ ಕಾಲಮ್ ಇನ್ನೊಂದು ಹೇಳಿ sir.
Sixty seven A information technology act ಅಡಿ sixty seven and sixty seven A ನಲ್ಲಿ ಐದು ವರ್ಷ ಸಜೆ ಇದೆ. ಅಂದ್ರೆ ನಾನು ಯಾಕಿದ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ,
C R P C C R P C ಯಾವ್ದಿದು?
ಮಾಡಿರೋ ಇದು information technology act two thousand
Sixty seven A.
sixty seven ಮತ್ತು ಸಿಕ್ಸ್ಟಿ ಸೆವೆನ್ ಎ ನಿಮಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಇಂಥ ಅಶ್ಲೀಲ ವಿಡಿಯೋಗಳನ್ನ ತುಣುಕುಗಳನ್ನ ಯಾರು ಸಾಮಾಜಿಕ ಜಾಲತಾಣದಲ್ಲಿ ಬಿಡಬಾರ್ದು ಅಂತ ಕಾನೂನು ಪ್ರಕಾರ ಇದೆ. ಈಗ ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಪೆನ್ ಡ್ರೈವ್ ಇತ್ತು, ನಮ್ಮ ಹತ್ರ ಇತ್ತು, ಸಾಮಾಜಿಕ ಜಾಲತಾಣದಲ್ಲಿ ಬಿಡೋದಕ್ಕಿಂತ ಮುಂಚೆ ಅವರು ಮಹಿಳೆಯರ ಗೌರವ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಒಂದು ಅಂತದ್ದು ಕೊಡಾಗಿಲ್ಲ. ಇವರೇ ಹೋಗಿ ಇದಕ್ಕೆ ಕೊಡ್ಬೋದಿತ್ತು, ಮಹಿಳಾ ಆಯೋಗಕ್ಕೆ ಪೆನ್ ಡ್ರೈವ್ ಕೊಡ್ಬೋದಿತ್ತು, ಅಥವಾ ಹೈಕೋರ್ಟ್ ಜಡ್ಜ್ಗೆ ಬರೆದ್ರು ಕೂಡ ಸಿ ಜೆಗೆ ಅದನ್ನೇ suo motu judicial enquiry initiate ಮಾಡ್ತಿದ್ರು. ಅದ್ಯಾವುದು ಮಾಡ್ದಲೆ, ಕಾನೂನು ರೀತಿ ಮಾಡ್ದಲೆ ಅದನ್ನ ಸೋಷಿಯಲ್ ಮೀಡಿಯಾಗೆ ಹಾಕಿ ಯಾರು ಇಲ್ಲ, ಇವನಿಗೆ ಹೇಗೆ ಸಿಕ್ತು, ಇವನು ಎಲ್ಲಿದ್ದ ಇಷ್ಟು ದಿನ, ಈಗ ಎಲ್ಲಿದ್ದಾನೆ, ಯಾಕೆ ಇವತ್ತು ಆ, ಪೊಲೀಸ್ ಅಧಿಕಾರಿಗಳು ಅವನ್ನ ಅರೆಸ್ಟ್ ಮಾಡೋಕ್ಕಾಗಿಲ್ಲ? ಅವ್ನು ದೊಡ್ಡ ಹೆಬಿಚುವಲ್ ಅಬ್ಸ್ಕೊಂಡ್ರೆ ಏನಲ್ಲ, ತಲೆ ಮರೆಸ್ಕೊಳ್ಳೋದ್ರಲ್ಲಿ ಪರಿಣಿತಿ ಹೊಂದಿದ್ದಾನೆ, ಎಲ್ಲ ಕಡೆ ತಪ್ಪುರ್ತಾನೆ ಅಂತ ಶಕ್ತಿನೂ ಇಲ್ಲ ಅವನಲ್ಲಿ. ಒಬ್ಬ ಸಾಮಾನ್ಯ ವ್ಯಕ್ತಿ, ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಿದ್ದ ಸಾಮಾಜಿಕ ಜಾಲತಾಣದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಇವತ್ತು ತಲೆ ಮರೆಸ್ಕೊಂಡಿದ್ದಾನೆ ಅಂದ್ರೆ ಅವನಿಗೆ ಯಾರು ಆಶ್ರಯ ನೀಡಿರೋದು? ಇದೆಲ್ಲದೂ ಕೂಡ ತನಿಖೆ ಆಗಬೇಕು, ಹೊರಬರ್ಬೇಕು. ಆದ್ರೆ ಅದ್ರ ಜೊತೆಗೆ ಈಗ ನಮ್ಮ ಏನು ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವ್ರದ್ದು ಒಂದು ರಿಲೀಸ್ ಆಗಿದೆ, ಯಾರ್ದೋ ಒಂದು ಕಾಂಗ್ರೆಸ್ ಕಾರ್ಯಕರ್ತೆ ಜೊತೆ ಇರುವಂತ ವಿಡಿಯೋ ಕಾಲ್ ಮಾಡ್ತಿರುವಂತ ಒಂದು ಅಶ್ಲೀಲವಾದ ವಿಡಿಯೋ ಕೂಡ ಪ್ರಸಾರ ಆಗಿದೆ ಈಗ. ಅದು ಕೂಡ ತಪ್ಪು, ಮಾಡಿರೋರು ಯಾರಿದ್ದಾರೆ ಆ ಥರ ಪ್ರಚಾರ ಮಾಡಬಾರ್ದಿತ್ತು. ಆದ್ರೆ ಮಹಿಳಾ ಆಯೋಗ ಈಗ ಅದ್ರ ಮೇಲೆ ಯಾಕೆ ಕ್ರಮ ತಗೊಂಡಿಲ್ಲ?
ಯಾಕೆ ಈ ಈ ವಿಚಾರದಲ್ಲಿ ಕಾಂಗ್ರೆಸ್ ಮಾತ್ರ ರಾಜಕಾರಣ ಮಾಡಿದೆ? ಅವರು ರೂಲಿಂಗ್ ಪಾರ್ಟಿಲಿದ್ದಾರ, ಅಪೋಸಿಷನ್ ಪಾರ್ಟಿಲಿದ್ದಾರ, ಅವರು ಕೂಡ ಮಾಡ್ತಿದ್ದಾರೆ. ಅಪೋಸಿಷನ್ ಪಾರ್ಟಿಲಿದ್ದಾಗೆ ಸ್ಟ್ರೈಕ್ ಮಾಡಿ ಆಯ್ತು, ಜೆ ಡಿ ಎಸ್ ಇಂದ ಏನು ವರಿಷ್ಠ ಕ್ರಮ ತಗೋಬೇಕು ಅದು ತಗೊಂಡಾಯ್ತು. ಅವ್ರದೇ ಏನು ಕಾಂಗ್ರೆಸ್ ರಾಜ್ಯಾಧ್ಯಕ್ಷರ ತವರು ಜಿಲ್ಲೆಯ ನಡೆದಿರುವಂತಹ ರಾಮನಗರದಲ್ಲಿ ನಡೆದಿರುವಂತಹ ಈ ವಿಡಿಯೋ ಏನಿದೆ, ಹೆಣ್ಮಕ್ಳು ಕಾರ್ಯಕರ್ತರು, ಯಾಕೆ ಅವರು ಅಮಾನತ್ ಇನ್ನೂ ಅವ್ರನ್ನ ಮಾಡಿಲ್ಲ? ನಾನು ಈ ಮುಖ ಕೇಳೋದೇನಂತ ಹೇಳಿದ್ರೆ, ಅವ್ರನ್ನ ಅಮಾನತ್ ಮಾಡಬೇಕು, ಜೊತೆಗೆ ಈ ಪ್ರಕರಣ ಕೂಡ ಎಸ್ ಐ ಟಿ ವರ್ಗಾಯಿಸಬೇಕು. ಮತ್ತೆ ಆದಷ್ಟು ಬೇಗ ಈ ನಲ್ಕೆ ನವೀನ್ ಅನ್ನೋ ವ್ಯಕ್ತಿ ಮತ್ತು ಅವ್ರ ಹಿಂದೆ ಯಾರ್ಯಾರು ಇದ್ರು, ಈ ಪೆನ್ ಡ್ರೈವ್ ಎಲ್ಲಿಂದ ಬಂತು, ಹೇಗೆ ಬಂತು, ಅದು ಎಲ್ಲರಿಗೂ ಸತ್ಯಾಂಶ ತಿಳಿಬೇಕು. ಈ ಇದಕ್ಕೊಂದು ಇತಿಶ್ರೀ ಹಾಡಬೇಕು. ಇನ್ನು ಮುಂದೆ ಯಾರು ಕೂಡ ಈ ವಿನಾಕಾರಣ ಯಾರದೇ ಪರ್ಸನಲ್ ವಿಡಿಯೋ ಇರುವಂತದ್ದು ಕೂಡ ಹಂಚಂತದ್ದು ಮಾಡಬಾರ್ದು ಅನ್ನೋದು ಕಾನೂನು ಪ್ರಕಾರ ಇದೆ. ಕಾನೂನು ರೀತಿ ಅವ್ರೇನು ಕ್ರಮ ತಗೋಬಹುದು, ಮಹಿಳಾ ಆಯೋಗ ಕೊಡ್ಲಿ, ಇಲ್ಲ ಜುಡಿಷಿಯಲ್ ಕಮಿಷನ್ ಸೆಟಪ್ ಮಾಡಕ್ ಕೊಡ್ಲಿ, ಇಲ್ಲ ಡಿಜಿಪಿ ಪತ್ರ ಬರೀಲಿ. ಈ ತರ ವಿನಾಕಾರಣ ಯಾರ್ದೋ ಹೆಣ್ಮಕ್ಳದು ವಿಡಿಯೋಗಳನ್ನೆಲ್ಲ ಪ್ರಚಾರ ಮಾಡಿ, ಒಂದ್ ವೇಳೆ ಅವ್ರ ಕುಟುಂಬದವರು ಅವ್ರ ನೆಂಟರಿಷ್ಟರಾಗಿದ್ರೆ ಈ ತರ ಮಾಡಿರ್ತಿದ್ರ, ಅವರಲ್ಲೂ ಕೂಡ ಒಂದು ಕೆಲವೊಂದು ಬದ್ಧತೆ ಇರಬೇಕು. ಹಾಗಾಗಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡಬಾರ್ದು, ಈ ತರನ್ನೆಲ್ಲ ಮಾಡಿ ಅಂತ ಹೇಳ್ತಾ ಈ ಪ್ರೆಸ್ ಮೀಟ್ ಕರೆದಿರ್ತಾರೆ.